ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 5ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ನಾಮಪದಗಳನ್ನು ಏಕವಚನದಿಂದ ಬಹುವಚನದ ರೂಪಕ್ಕೆ ಹೇಗೆ ಬದಲಾಯಿಸುವುದು ಅನ್ನೋದನ್ನು ಕಲಿಯೋಣ, ಸರಿನಾ? ನಾಮಪದಗಳು ಅಂದರೆ ನೌನ್ಸ್ ಅಂದರೆ ಏನು ಅನ್ನೋದು ಕಲ್ತ್ವಿ. ಈ ನೌನ್ಸ್ಗಳು ಏಕವಚನ ಅಂದರೆ ಸಿಂಗ್ಯುಲರ್ ಹಾಗೂ ಬಹುವಚನ ಪ್ಲೂರಲ್ ರೂಪದಲ್ಲಿ ಬಳಕೆಯಾಗ್ತವೆ, ಆಯ್ತಾ? ಸಿಂಗ್ಯುಲರಿಂದ ಏಕವಚನದಿಂದ ಪ್ಲೂರಲ್ ರೂಪ ಬಹುವಚನಕ್ಕೆ ಹೇಗೆ ಬದಲಾಯಿಸುವುದು ಅನ್ನೋದನ್ನು ಈ ವಿಡಿಯೋಲ್ಲಿ ಡೀಟೇಲ್ ಆಗಿ ಕಲಿಯೋಣ, ಸರಿನಾ? ಈಗ ಏಕವಚನದಿಂದ ಬಹುವಚನಕ್ಕೆ ನಾವು ಚೇಂಜ್ ಮಾಡುವ ಮೊದಲು ನಮಗೆ ಕೆಲವು ವಿಷಯಗಳೆಲ್ಲ ಗೊತ್ತಿರಬೇಕಾಗ್ತದೆ. ನಾವು ಮೊದಲು ಅದನ್ನು ಕಲಿಯೋಣ. ಮೊದಲಿಗೆ ನಾನು ಕನ್ನಡದ ಬಗ್ಗೆ ಹೇಳ್ತೇನೆ, ಯಾಕಂದ್ರೆ ನಿಮಗೆ ಕನ್ನಡ ಗೊತ್ತುಂಟು. ಮತ್ತೆ ನಾನು ಅದನ್ನ ಇಂಗ್ಲಿಷ್ಗೆ ಲಿಂಕ್ ಮಾಡಿ ಹೇಳ್ತೇನೆ, ಸರಿನಾ? ಕನ್ನಡದಲ್ಲಿ ಸ್ವರಗಳಿದ್ದಾವೆ, ಕನ್ನಡ ಅಕ್ಷರಗಳಲ್ಲಿ ಸ್ವರಗಳಿದ್ದಾವೆ ಅಲ್ವಾ? ಯಾವುದೆಲ್ಲ ಈ ಸ್ವರಗಳು ಅಂದ್ರೆ ಅ, ಆ, ಇ, ಈ, ಉ, ಉ, ರ, ಎ, ಎ, I, O, O, ಔ, ಇಷ್ಟು. ಈ ಸ್ವರಗಳಿಗೆ ಇಂಗ್ಲಿಷ್ನಲ್ಲಿ ವೊವೆಲ್ಸ್ ಅಂತೇಳಿ ಹೇಳ್ತೇವೆ. ವೊವೆಲ್ಸ್, ಆಯ್ತಾ? ವೊವೆಲ್ಸ್. ನೆಕ್ಸ್ಟ್, ಕನ್ನಡ ಅಕ್ಷರಗಳಲ್ಲಿ ವ್ಯಂಜನಗಳಿದ್ದಾವೆ. ವ್ಯಂಜನಗಳು ಕ, ಖ, ಗ, ಘ, ಞ, ಚ, ಛ, ಜ, ಜ, ಞ, ಹೀಗೆ ಇವೆಲ್ಲ ವ್ಯಂಜನಗಳು. ಇವಕ್ಕೆ ನಾವು ಇಂಗ್ಲಿಷ್ನಲ್ಲಿ ಕಾನ್ಸನೆಂಟ್ಸ್ ಅಂತೇಳಿ ಹೇಳ್ತೇವೆ. ಕಾನ್ಸನೆಂಟ್ಸ್, ಸರಿನಾ? ವೊವೆಲ್ಸ್ ಮತ್ತು ಕಾನ್ಸನೆಂಟ್ಸ್. ಹೀಗೆಯೇ ಇಂಗ್ಲಿಷ್ನಲ್ಲಿಯೂ ಕೂಡ ವೊವೆಲ್ಸ್ ಹಾಗೂ ಕಾನ್ಸನೆಂಟ್ಸ್ ಇದ್ದಾವೆ, ಅಥವಾ ಸ್ವರಗಳು ಹಾಗೂ ವ್ಯಂಜನಗಳಿದ್ದಾವೆ. ಇಂಗ್ಲಿಷ್ನ ಸ್ವರಗಳು ಯಾವುವು ಅಂದ್ರೆ A, E, I, O, U. 26 ಅಕ್ಷರಗಳಿದ್ದಾವೆ ಇಂಗ್ಲಿಷ್ನಲ್ಲಿ. ಆ 26 ಅಕ್ಷರಗಳಲ್ಲಿ ಈ 5 ಅಕ್ಷರಗಳು ಸ್ವರಗಳು ಅಥವಾ ವೊವೆಲ್ಸ್, ಆಯ್ತಾ? ಈ ಐದನ್ನ ಬಿಟ್ಟು ಉಳಿದವೆಲ್ಲವೂ ಕೂಡ ಕಾನ್ಸನೆಂಟ್ಸ್ ಅಥವಾ ವ್ಯಂಜನಗಳು, ಸರಿನಾ? ನಮಗೆ ಏಕವಚನದಿಂದ ಬಹುವಚನಕ್ಕೆ ಚೇಂಜ್ ಮಾಡಲಿಕ್ಕೆ ಸ್ವರಗಳು ಯಾವುದು ಹಾಗೂ ವ್ಯಂಜನಗಳು ಯಾವುದು ಅಂತ ಗೊತ್ತಿರಬೇಕಾಗ್ತದೆ, ಆಯ್ತಾ? ಇಂಗ್ಲಿಷ್ನಲ್ಲಿ ಸುಲಭ, ಈ ಐದೇ ಅಕ್ಷರಗಳು ಸ್ವರಗಳು, ಈ ಐದನ್ನು ಬಿಟ್ಟು ಉಳಿದಿದ್ದೆಲ್ಲ ವ್ಯಂಜನಗಳು. ಹಾಗಾಗಿ ಇವನ್ನು ಫಸ್ಟ್ ಕಲ್ತ್ಕೊಳ್ಳಿ, ಸರಿನಾ? ಈಗ ನೀವು ಇದನ್ನ ಕಲ್ತಾಗಿದೆ, ನಿಮ್ಗೆ ಗೊತ್ತುಂಟು ಅಂತ ತಿಳ್ಕೊಂಡು ನಾನು ಮುಂದುವರಿಸ್ತಾ ಇದ್ದೇನೆ.
ನಾವು ಕೌಂಟೇಬಲ್ ನೌನ್ಸ್ ಹಾಗೂ ಅನ್ಕೌಂಟೇಬಲ್ ನೌನ್ಸ್ ಬಗ್ಗೆ ಮೊದಲ ವಿಡಿಯೋಲ್ಲಿ ಕಲ್ತಿದ್ದೇವೆ ಅಲ್ವಾ? ಯಾವ ನಾಮಪದಗಳನ್ನು 1, 2, 3 ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗ್ತದೋ ಅದು ಕೌಂಟೇಬಲ್ ನೌನ್. ಉದಾಹರಣೆಗೆ ಬಾಯ್ ಅಂದ್ರೆ ಹುಡುಗ, ಹುಡುಗರನ್ನು ಲೆಕ್ಕ ಹಾಕ್ಬೋದು ನೀವು ಅಲ್ವಾ? ಒಂದು ಹುಡುಗ, ಇಬ್ಬರು ಹುಡುಗರು, ಮೂವರು ಹುಡುಗರು, ನಾಲ್ಕು ಹುಡುಗರು, ಈ ತರ ಲೆಕ್ಕ ಹಾಕ್ಬೋದು. ಯಾವುದನ್ನ ಲೆಕ್ಕ ಹಾಕ್ಬೋದು ಅದು ಕೌಂಟೇಬಲ್ ನೌನ್. ಈ ಎಲ್ಲವನ್ನು ನಾವು ಲೆಕ್ಕ ಹಾಕಬಹುದು, ಹಾಗಾಗಿ ಕೌಂಟೇಬಲ್ ನೌನ್ಸ್ ಅಲ್ಲಿ ಬರ್ತವೆ. ಹಾಗೆಯೇ ಯಾವ ನಾಮಪದವನ್ನು ನೀವು 1, 2, 3 ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ವೋ ಅದು ಅನ್ಕೌಂಟೇಬಲ್ ನೌನ್. ಉದಾಹರಣೆಗೆ ನೀರು, ನಾವು ಒಂದು ನೀರು, ಎರಡು ನೀರುಗಳು, ಮೂರು ನೀರುಗಳು ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಹಾಗಾಗಿ ನೀರು ಅನ್ನುವಂಥದ್ದು ಅನ್ಕೌಂಟೇಬಲ್ ನೌನ್. ಇವೆಲ್ಲವನ್ನು ನಾವು ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಇವೆಲ್ಲ ಅನ್ಕೌಂಟೇಬಲ್ ನೌನ್ಸ್. ಸರಿನಾ? ಈಗ ನಾವು ಏಕವಚನದಿಂದ ಬಹುವಚನಕ್ಕೆ ಯಾವುದನ್ನ ಚೇಂಜ್ ಮಾಡಬಹುದಂದ್ರೆ ಯಾವುದನ್ನ ನಾವು ಲೆಕ್ಕ ಹಾಕ್ಲಿಕ್ಕೆ ಆಗ್ತದೋ ಅದನ್ನ. ನಮ್ಗೆ ಲೆಕ್ಕ ಹಾಕ್ಲಿಕ್ಕೆ ಆಗೋದು ಯಾವುದು? ಕೌಂಟೇಬಲ್ ನೌನ್ಸ್ ಅಲ್ವಾ? ಹಾಗಾಗಿ ಕೌಂಟೇಬಲ್ ನೌನ್ಸ್ ಅಲ್ಲಿ ಮಾತ್ರ ಏಕವಚನ ಹಾಗೂ ಬಹುವಚನ ಬರ್ತದೆ. ಉಳಿದ ಈ ಯಾವುದರಲ್ಲೂ ಏಕವಚನ ಬಹುವಚನ ಬರುವುದಿಲ್ಲ. ಸರಿನಾ? ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗಾದ್ರೆ ಬನ್ನಿ ಈಗ ನಾವು ಹಲವಾರು ನಿಯಮಗಳನ್ನು ಕಲಿಯೋಣ. ನಾನು ಈ ವಿಡಿಯೋಲ್ಲಿ ಹೇಳಿಕೊಡುವ ನಿಯಮಗಳನ್ನು ಬಿಟ್ಟು ಇನ್ನಷ್ಟಿದ್ದಾವೆ, ಆದರೆ ನಮಗೆ ಈಗ ಅವುಗಳ ಅಗತ್ಯ ಇಲ್ಲ. ಸರಿನಾ? ಮೊದಲ ನಿಯಮ, ಸಾಮಾನ್ಯವಾಗಿ ಏಕವಚನದ ಶಬ್ದಗಳಿಗೆ ಎಸ್ ಅನ್ನು ಸೇರಿಸುವುದರಿಂದ ಬಹುವಚನವಾಗ್ತದೆ. ಸಾಮಾನ್ಯವಾಗಿ ಏಕವಚನದ ಶಬ್ದಗಳಿಗೆ ಎಸ್ ಅನ್ನು ಸೇರಿಸುವುದರಿಂದ ಬಹುವಚನವಾಗ್ತದೆ. ಆಯ್ತಾ? ಉದಾಹರಣೆಗೆ ಈ ಎಡಗಡೆ ನಿಮ್ಗೆ ಕಾಣ್ತಾ ಇದೆಯಲ್ಲ, ಇವೆಲ್ಲವೂ ಏಕವಚನದ ಪದಗಳು. ಏಕವಚನಕ್ಕೆ ನಾವು ಇಂಗ್ಲಿಷ್ನಲ್ಲಿ ಸಿಂಗುಲರ್ ಅಂತೇಳಿ ಹೇಳ್ತೇವೆ, ಸಿಂಗುಲರ್. ಬಲಗಡೆಯಲ್ಲಿ ಕಾಣ್ತಾ ಇರುವಂತದ್ದೆಲ್ಲ ಬಹುವಚನದ ಪದಗಳು. ಇದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಪ್ಲೂರಲ್ ಅಂತೇಳಿ ಹೇಳ್ತೇವೆ, ಪ್ಲೂರಲ್. ಆಯ್ತಾ? ಈಗ ಕ್ಯಾಟ್, ಕ್ಯಾಟ್ ಅಂದ್ರೆ ಬೆಕ್ಕು, ಕ್ಯಾಟ್ ಅಂದ್ರೆ ಬೆಕ್ಕು, ಒಂದೇ ಬೆಕ್ಕು. ಬೆಕ್ಕು ಏಕವಚನ, ಬೆಕ್ಕುಗಳು ಬಹುವಚನ. ಕನ್ನಡದಲ್ಲಿ ಏನ್ ಮಾಡ್ತೇವೆ? ಗಳು ಅನ್ನೋದನ್ನ ಸೇರಿಸ್ತೇವೆ. ಬೆಕ್ಕು, ಬೆಕ್ಕುಗಳು, ಏಕವಚನ ಬಹುವಚನ. ಕ್ಯಾಟ್ ಅನ್ನುವಂಥದ್ದು ಇಂಗ್ಲಿಷ್ನ ಪದ. ಇದಕ್ಕೆ ನೀವು ಎಸ್ ಸೇರಿಸಿದರೆ ಕ್ಯಾಟ್ಸ್ ಆಗ್ತದೆ.
ಕ್ಯಾಟ್ಸ್ ಅಂದ್ರೆ ಬೆಕ್ಕುಗಳು. ಕ್ಯಾಟ್ ಅಂದ್ರೆ ಬೆಕ್ಕು, ಕ್ಯಾಟ್ಸ್ ಅಂದ್ರೆ ಬೆಕ್ಕುಗಳು. ಪೆನ್ ಅಂದ್ರೆ ಲೇಖನಿ, ಏಕವಚನ. ಇದಕ್ಕೆ ನೀವು ಎಸ್ ಸೇರಿಸಿದ್ರೆ ಪೆನ್ಸ್ ಆಗ್ತದೆ, ಪೆನ್ಸ್. ಕನ್ನಡದಲ್ಲಿ ಲೇಖನಿಗೆ ಗಳು ಸೇರಿಸಿದ್ರೆ ಆಯ್ತು, ಲೇಖನಿಗಳು, ಬಹುವಚನ. ಹೆನ್, ಹೆನ್ ಅಂದ್ರೆ ಕೋಳಿ, ಏಕವಚನ. ಹೆನ್ನಿಗೆ ಎಸ್ ಸೇರಿಸಿದ್ರೆ ಹೆನ್ಸ್ ಆಗ್ತದೆ. ಕನ್ನಡದಲ್ಲಿದ್ದದ್ದು ಕೋಳಿ ಇದ್ದದ್ದು ಕೋಳಿಗಳು ಆಗ್ತದೆ. ಹೆನ್, ಹೆನ್ಸ್, ಏಕವಚನ, ಬಹುವಚನ. ಕನ್ನಡದಲ್ಲಿ ಬಹುತೇಕ ಬಾರಿ ನಾವು ಗಳುವನ್ನು ಸೇರಿಸ್ತೇವೆ. ಎಲ್ಲ ಬಾರಿಯೂ ಅಲ್ಲ, ಮೋಸ್ಟ್ ಆಫ್ the time ಸಾಮಾನ್ಯವಾಗಿ ಗಳು ಅನ್ನುವುದನ್ನು ಸೇರಿಸ್ತೇವೆ, ಕೋಳಿಗಳು. ರಿವರ್ ಅಂದ್ರೆ ನದಿ, ಎಸ್ ಸೇರಿಸಿದ್ರೆ ರಿವರ್ಸ್, ನದಿಗಳು. ಬೋಟ್ ಅಂದ್ರೆ ದೋಣಿ, ಬೋಟ್ಸ್ ಅಂದ್ರೆ ದೋಣಿಗಳು. ಜರ್ನಿ ಅಂದ್ರೆ ಪ್ರಯಾಣ, ಜರ್ನೀಸ್ ಅಂದ್ರೆ ಪ್ರಯಾಣಗಳು. ಬುಕ್ ಅಂದ್ರೆ ಪುಸ್ತಕ, ಬುಕ್ಸ್ ಅಂದ್ರೆ ಪುಸ್ತಕಗಳು. ಹೀಗೆ ಇಂಗ್ಲಿಷ್ನ ಪದಗಳಿಗೆ ಎಸ್ ಅನ್ನು ಸೇರಿಸಿದ್ರೆ ಆಯ್ತು, ಸರಿನಾ? ನೆಕ್ಸ್ಟ್ ನಿಯಮ, ಏಕವಚನದ ಶಬ್ದವು S, SH, CH, X ಅಥವಾ ಝೆಡ್ನಿಂದ ಕೊನೆಗೊಂಡರೆ ಅದಕ್ಕೆ ES ಸೇರಿಸುವುದರಿಂದ ಅದು ಬಹುವಚನವಾಗ್ತದೆ. ಆಯ್ತಾ? ಉದಾಹರಣೆಗೆ ಬಸ್. ಬಸ್ ಅಂದ್ರೆ ಬಸ್, ಆಯ್ತಾ? ಕನ್ನಡದಲ್ಲೂ ಬಸ್ಸು ಅಂತಾನೆ ಹೇಳುದು ನಾವು. ಈ ಬಸ್ ಅನ್ನುವ ಇಂಗ್ಲಿಷ್ ಪದ ಎಸ್ ಅಕ್ಷರದಿಂದ ಕೊನೆಗೊಂಡಿದೆ. ಎಸ್ ಅಕ್ಷರದಿಂದ ಕೊನೆಗೊಂಡ್ರೆ ಅದಕ್ಕೆ ES ಅನ್ನು ಸೇರಿಸಬೇಕು. ES ಸೇರಿಸಿದಾಗ ಬಸಸ್ ಆಗ್ತದೆ. ಬಸಸ್, ಬಸಸ್ ಅಂದ್ರೆ ಬಸ್ಸುಗಳು, ಬಹುವಚನ. ಆಯ್ತಾ? ವಿಶ್ ಅಂದ್ರೆ ಹಾರೈಕೆ. SH ಇಂದ ಕೊನೆಗೊಂಡಿದೆ, SH ಇಂದ ಕೊನೆಗೊಂಡಿದೆ. ಇದಕ್ಕೆ ES ಸೇರಿಸಿದ್ರೆ ವಿಶಸ್ ಆಗ್ತದೆ. ವಿಶಸ್ ಅಂದ್ರೆ ಹಾರೈಕೆಗಳು. ಚರ್ಚ್ ಅಂದ್ರೆ ಇಗರ್ಜಿ, ಏಕವಚನ. CH ಇಂದ ಕೊನೆಗೊಂಡಿದೆ, CH. ಇದಕ್ಕೆ ES ಸೇರಿಸೋದ್ರಿಂದ ಚರ್ಚಸ್ ಆಗ್ತದೆ. ಚರ್ಚಸ್ ಅಂದ್ರೆ ಇಗರ್ಜಿಗಳು ಅಂತ. ಬಾಕ್ಸ್ ಅಂದ್ರೆ ಪೆಟ್ಟಿಗೆ, X ಇಂದ ಕೊನೆಗೊಂಡಿದೆ, X ಇಂದ. ಇದಕ್ಕೆ ES ಸೇರಿಸಿದ್ರೆ ಬಾಕ್ಸಸ್ ಆಗ್ತದೆ. ಬಾಕ್ಸಸ್ ಅಂದ್ರೆ ಪೆಟ್ಟಿಗೆಗಳು. ಬಜ್ Z ಇಂದ ಕೊನೆಗೊಂಡಿದೆ. ಬಜ್ ಅಂದ್ರೆ ಪಿಸು ಮಾತು. ಇದಕ್ಕೆ ES ಸೇರಿಸಿದ್ರೆ ಬಜಸ್ ಆಗ್ತದೆ, ಅಂದ್ರೆ ಪಿಸು ಮಾತುಗಳು. ಹೀಗೆ, ಸರಿನಾ? ಏಕವಚನದ ಶಬ್ದವು ಇವೆಲ್ಲದರಿಂದ ಕೊನೆಗೊಂಡ್ರೆ ES ಅನ್ನು ಸೇರಿಸಿದ್ರೆ ಆಯ್ತು. ಇದು ನೆಕ್ಸ್ಟ್ ನಿಯಮ.
ಮುಂದೆ ಹೋಗುತ್ತಾ ಏಕವಚನದ ಶಬ್ದವು ಎಫ್, FE ಅಥವಾ EF ನಿಂದ ಕೊನೆಗೊಂಡರೆ ಅದಕ್ಕೆ VES ಸೇರಿಸುವುದರಿಂದ ಅದು ಬಹುವಚನವಾಗ್ತದೆ. ಉದಾಹರಣೆಗೆ ವೈಫ್ ಅಂದ್ರೆ ಹೆಂಡತಿ, ವೈಫ್ ಅಂದ್ರೆ ಹೆಂಡತಿ, ಹೆಂಡತಿ ಏಕವಚನ, ಹೆಂಡತಿಯರು ಬಹುವಚನ. ಈಗ ವೈಫಿಗೆ, ವೈಫ್ ಅನ್ನುವಂಥದ್ದು FE ಇಂದ ಕೊನೆಗೊಂಡಿದೆ, ಹಾಗಾಗಿ ಇದಕ್ಕೆ VES ಸೇರಿಸಬೇಕು. ಆದರೆ VES ಸೇರಿಸುವ ಮೊದಲು F ನಂತರದ ಅಕ್ಷರಗಳನ್ನು F ಸಮೇತ ತೆಗೆದಾಕಬೇಕು. WIFE ಅಕ್ಷರ ಅಲ್ವಾ? F ನಂತರದ ಅಕ್ಷರಗಳನ್ನು F ಸಮೇತ ತೆಗೆದು ಮತ್ತೆ VES ಹಾಕಬೇಕು. ಇಲ್ಲೇನುಂಟು? F ಆದ್ಮೇಲೆ E ಉಂಟು, ಹಾಗಾಗಿ F ಹಾಗೂ E ಎರಡನ್ನೂ ತೆಗೆದು VES ಸೇರಿಸಬೇಕು. ಸೇರಿಸಿದಾಗ ವೈವ್ಸ್ ಆಗ್ತದೆ. ವೈವ್ಸ್, ವೈವ್ಸ್ ಅಂದ್ರೆ ಹೆಂಡತಿಯರು, ಆಯ್ತಾ? ನೆಕ್ಸ್ಟ್ ಲೈಫ್ ಅಂದ್ರೆ ಜೀವನ, ಜೀವನಗಳು. ಇಲ್ಲಿ FE ಇಂದ ಕೊನೆಗೊಂಡಿದೆ. F ಹಾಗೂ ಅದರ ನಂತರದ ಅಕ್ಷರಗಳನ್ನು ತೆಗೆದು VES ಹಾಕಬೇಕು. ಹಾಕಿದಾಗ ಲೈವ್ಸ್ ಆಗ್ತದೆ. ಲೈವ್ಸ್ ಅಂದ್ರೆ ಜೀವನಗಳು. ಲೀಫ್ ಅಂದ್ರೆ ಎಲೆ. F ಇಂದ ಕೊನೆಗೊಂಡಿದೆ. F ತೆಗೆದು VES ಹಾಕಿದ್ರೆ ಲೀವ್ಸ್ ಆಗ್ತದೆ, ಅಂದ್ರೆ ಎಲೆಗಳು ಅಂತಾಯ್ತು. ಕಾಫ್ ಅಂದ್ರೆ ಕರು, ಕಾಫ್ ಅಂದ್ರೆ ಕರು. F ಇಂದ ಕೊನೆಗೊಂಡಿದೆ. F ಅನ್ನ ತೆಗಿಬೇಕು, VES ಹಾಕಬೇಕು. ಹಾಕಿದಾಗ ಕಾವ್ಸ್ ಆಗ್ತದೆ. ಕಾವ್ಸ್, ಕಾವ್ಸ್ ಅಂದ್ರೆ ಕರುಗಳು. ಥೀಫ್ ಅಂದ್ರೆ ಕಳ್ಳ. EF ಇಂದ ಕೊನೆಗೊಂಡಿದೆ. EF, EF, F ಅನ್ನ ತೆಗಿಬೇಕು, VES ಅನ್ನ ಸೇರಿಸಬೇಕು. ಸೇರಿಸಿದಾಗ ಥೀವ್ಸ್ ಆಗ್ತದೆ. ಥೀವ್ಸ್ ಅಂದ್ರೆ ಕಳ್ಳರು, ಸರಿನಾ? ಇದೊಂದು ನಿಯಮ. ಇನ್ನು ನೆಕ್ಸ್ಟ್, ಏಕವಚನದ ಶಬ್ದದ ಕೊನೆಯ ಅಕ್ಷರವು ವೈ ಆಗಿದ್ದರೆ ಹಾಗೂ ಅದರ ಹಿಂದಿನ ಅಕ್ಷರವು ಒಂದು ವ್ಯಂಜನವಾಗಿದ್ದರೆ ವೈ ಯ ಬದಲಿಗೆ IES ಹಾಕುವುದರಿಂದ ಅದು ಬಹುವಚನವಾಗ್ತದೆ, ಆಯ್ತಾ? ಉದಾಹರಣೆಗೆ ಲೇಡಿ. ಲೇಡಿ ಅಕ್ಷರವು ವೈ ಇಂದ ಕೊನೆಗೊಂಡಿದೆ ಹಾಗೂ ಇದರ ಹಿಂದಿನ ಅಕ್ಷರ ಒಂದು ವ್ಯಂಜನ. ವೈನ ಹಿಂದಿನ ಅಕ್ಷರ ಡಿ. ಡಿ ಅನ್ನುವಂಥದ್ದು ವ್ಯಂಜನ ಅಂದ್ರೆ ಕಾನ್ಸನೆಂಟ್ ಅಲ್ವಾ? ಕಾನ್ಸನೆಂಟ್ ಆಗಿದ್ದಾಗ ಈ ವೈ ಅನ್ನು ತೆಗೆದು ವೈಯ ಬದಲಿಗೆ IES ಸೇರಿಸಬೇಕು. ಸೇರಿಸಿದಾಗ ಲೇಡೀಸ್ ಆಗ್ತದೆ. ಲೇಡೀಸ್.
ಲೇಡಿ ಹೆಂಗಸು ಏಕವಚನ, ಲೇಡೀಸ್ ಹೆಂಗಸರು ಬಹುವಚನ. ಆಯ್ತಾ? ನೆಕ್ಸ್ಟ್ ಬೇಬಿ ಅಂದ್ರೆ ಮಗು, ಬೇಬೀಸ್ ಅಂದ್ರೆ ಮಕ್ಕಳು. ಬೇಬಿ ವೈ ಇಂದ ಕೊನೆಗೊಂಡಿದೆ, ಇದರ ಹಿಂದಿನ ಅಕ್ಷರ ಬಿ. ಬಿ ಅನ್ನುವಂಥದ್ದು ಕಾನ್ಸನೆಂಟ್, ಹಾಗಾಗಿ ವೈ ಅಕ್ಷರವನ್ನು ತೆಗೆದು IES ಅನ್ನು ಸೇರಿಸಬೇಕು. ಸೇರಿಸಿದಾಗ ಬೇಬೀಸ್ ಆಗ್ತದೆ. ಎನಿಮಿ ಅಂದ್ರೆ ಶತ್ರು, ಎನಿಮೀಸ್ ಅಂದ್ರೆ ಶತ್ರುಗಳು. ವೈ ಇಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಎಂ, ಎಂ ಅನ್ನುವಂಥದ್ದು ಕಾನ್ಸನೆಂಟ್, ಹಾಗಾಗಿ ವೈ ಅನ್ನು ತೆಗೆದು IES ಸೇರಿಸಬೇಕು. ಸೇರಿಸಿದಾಗ ಎನಿಮೀಸ್ ಆಗ್ತದೆ. ಸ್ಟೋರಿ ಅಂದ್ರೆ ಕಥೆ, ಸ್ಟೋರೀಸ್ ಅಂದ್ರೆ ಕಥೆಗಳು. ಸ್ಟೋರಿ ವೈ ಇಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಆರ್ ಕಾನ್ಸನೆಂಟ್, ವೈ ಅನ್ನು ತೆಗೆದು IES ಹಾಕಬೇಕು, ಸ್ಟೋರೀಸ್ ಆಗ್ತದೆ. ಸರಿನಾ? ನೆಕ್ಸ್ಟ್, ಏಕವಚನದ ಶಬ್ದದ ಕೊನೆಯ ಅಕ್ಷರವು ವೈ ಆಗಿದ್ದರೆ ಮತ್ತು ಅದರ ಹಿಂದಿನ ಅಕ್ಷರವು ಒಂದು ಸ್ವರವಾಗಿದ್ದರೆ ವೈಯ ಜೊತೆಗೆ ಎಸ್ ಹಾಕುವುದರಿಂದ ಅದು ಬಹುವಚನವಾಗ್ತದೆ. ಉದಾಹರಣೆಗೆ ಮಂಕಿ, ಮಂಕಿ ಅಂದ್ರೆ ಮಂಗ, ಮಂಕೀಸ್ ಅಂದ್ರೆ ಮಂಗಗಳು. ಇಲ್ಲಿ ಏಕವಚನದ ಶಬ್ದ ವೈ ಇಂದ ಕೊನೆಗೊಂಡಿದೆ ಹಾಗೂ ಇದರ ಹಿಂದಿನ ಅಕ್ಷರ ಇ, ಇ ಅನ್ನುವಂಥದ್ದು ಸ್ವರ, ವವೆಲ್ ಅಲ್ವಾ? ಹಾಗಾಗಿ ಇಲ್ಲಿ ತೆಗಿಲಿಕ್ಕೆ ಏನೂ ಇಲ್ಲ, ಇದಕ್ಕೆ ಎಸ್ ಅನ್ನು ಸೇರಿಸಿದ್ರೆ ಆಯ್ತಷ್ಟೆ. ಮಂಕೀಸ್ ಎಸ್ ಅನ್ನು ಸೇರಿಸಿದ್ರೆ ಆಯ್ತು, ಇಲ್ಲಿ ತೆಗಿಲಿಕ್ಕೆ ಏನೂ ಇಲ್ಲ. ನೆಕ್ಸ್ಟ್ ಬಾಯ್, ಬಾಯ್ ಅಂದ್ರೆ ಹುಡುಗ, ಬಾಯ್ಸ್ ಅಂದ್ರೆ ಹುಡುಗರು. ವೈ ಇಂದ ಕೊನೆಗೊಂಡಿದೆ, ಹಿಂದಿನ ಅಕ್ಷರ ಓ, ಓ ಅನ್ನುವಂಥದ್ದು ವವೆಲ್, ಸ್ವರ, ಹಾಗಾಗಿ ಇಲ್ಲಿ ತೆಗಿಲಿಕ್ಕೆ ಏನೂ ಇಲ್ಲ, ಎಸ್ ಅನ್ನ ಸೇರಿಸಿದ್ರೆ ಆಯ್ತು. ಬಾಯ್ಸ್ ಅಂದ್ರೆ ಹುಡುಗರು. ಡೇ ಅಂದ್ರೆ ದಿನ, ಡೇಸ್ ಅಂದ್ರೆ ದಿನಗಳು. ವೈ ಇಂದ ಕೊನೆಗೊಂಡಿದೆ, ಇದರ ಹಿಂದಿನ ಅಕ್ಷರ ಎ, ಸ್ವರ, ವೊವೆಲ್, ಹಾಗಾಗಿ ತೆಗಿಲಿಕ್ಕೆ ಏನಿಲ್ಲ, ಎಸ್ ಆಡ್ ಮಾಡಿದ್ರೆ ಆಯ್ತು, ಡೇಸ್ ದಿನಗಳು. ಸರಿನಾ? ಇವಿಷ್ಟು ನಿಯಮಗಳು. ಇನ್ನು ನೆಕ್ಸ್ಟ್, ನಾವು ಇಲ್ಲಿ ತನಕ ಕಲ್ತ ನಿಯಮಗಳನ್ನು ಬಿಟ್ಟು ಕೆಲವು ಶಬ್ದಗಳಿದ್ದಾವೆ. ಇವುಗಳಲ್ಲಿ ಏಕವಚನದಿಂದ ಬಹುವಚನಕ್ಕೆ ಬದಲು ಮಾಡಲಿಕ್ಕೆ ಅಥವಾ ಚೇಂಜ್ ಮಾಡಲಿಕ್ಕೆ ಏನೂ ನಿಯಮ ಇರೋದಿಲ್ಲ. ಹಾಗಾಗಿ ಇವುಗಳನ್ನು ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಉದಾಹರಣೆಗೆ ಮ್ಯಾನ್ ಅಂದ್ರೆ ಗಂಡಸು, ಮೆನ್ ಅಂದ್ರೆ ಗಂಡಸರು. ಎ ಇದ್ದದ್ದು ಇ ಆಯ್ತು ಅಷ್ಟೇ, ಬೇರೆ ಏನೂ ಚೇಂಜ್ ಇಲ್ಲ ಅಲ್ವಾ? ನಾವು ಇಷ್ಟು ತನಕ ಕಲಿತ ನಿಯಮಗಳು ಯಾವುದನ್ನೂ ಇಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನ ನೆನ್ಪಿಟ್ಕೊಳ್ಬೇಕಾಗ್ತದೆ. ಟೂತ್ ಅಂದ್ರೆ ಹಲ್ಲು, ಟೀತ್ ಅಂದ್ರೆ ಹಲ್ಲುಗಳು. ಇಲ್ಲಿ ಓ ಓ ಇದ್ದದ್ದು ಇಲ್ಲಿ ಇ ಇ ಆಯ್ತು.
ಮೌಸ್ ಅಂದ್ರೆ ಇಲಿ, ಮೈಸ್ ಅಂದ್ರೆ ಇಲಿಗಳು. ಒಂದಕ್ಕೆ ಒಂದು ಸಂಬಂಧನೇ ಇಲ್ಲ ಅಲ್ವಾ? ಚೈಲ್ಡ್ ಅಂದ್ರೆ ಮಗು, ಚಿಲ್ಡ್ರನ್ ಅಂದ್ರೆ ಮಕ್ಕಳು. ಆಕ್ಸ್ ಅಂದ್ರೆ ಬಸವ, ಆಕ್ಸನ್ ಅಂದ್ರೆ ಬಸವಗಳು. ಫುಟ್ ಅಂದ್ರೆ ಪಾದ, ಫೀಟ್ ಅಂದ್ರೆ ಪಾದಗಳು. ಸರಿನಾ? ಇಲ್ಲಿಗೂ ಇಲ್ಲಿಗೂ ಏನು ಕನೆಕ್ಷನ್ ಇಲ್ಲ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ, ಸರಿನಾ? ಇನ್ನು ಕೆಲವು ಶಬ್ದಗಳಿದ್ದಾವೆ. ಅವು ಏನಂದ್ರೆ ಏಕವಚನ ಹಾಗೂ ಬಹುವಚನದಲ್ಲಿ ಒಂದೇ ಪದ ಇರ್ತದೆ, ಏನು ಬದಲಾವಣೆಯೇ ಇರುವುದಿಲ್ಲ. ಉದಾಹರಣೆಗೆ ಡೀರ್ ಅಂದ್ರೆ ಜಿಂಕೆ, ಡೀರ್ ಅಂದ್ರೆ ಜಿಂಕೆಗಳು, ಎಸ್ ಹಾಕ್ಲಿಕ್ಕಿಲ್ಲ ಇಲ್ಲಿ, ತಪ್ಪು. ಆಫ್ ಸ್ಪ್ರಿಂಗ್ ಅಂದ್ರೆ ಸಂತತಿ, ಆಫ್ ಸ್ಪ್ರಿಂಗ್ ಅಂದ್ರೆ ಸಂತತಿಗಳು. ಏಕವಚನ ಹಾಗೂ ಬಹುವಚನದಲ್ಲಿ ಒಂದೇ ಪದ. ಚೈನೀಸ್ ಅಂದ್ರೆ ಚೀನಿಯರು, ಚೈನೀಸ್ ಅಂದ್ರೆ ಚೀನಿ, ಎರಡಕ್ಕೂ ಒಂದೇ ಪದ. ಚೈನೀಸ್ ಚೀನಿ, ಚೈನೀಸ್ ಚೀನಿಯರು, ಚೈನಾದವರು ಅಂತ. ಶೀಪ್ ಅಂದ್ರೆ ಕುರಿ, ಶೀಪ್ ಅಂದ್ರೆ ಕುರಿಗಳು, ಶೀಪ್ಸ್ ಅಂತ ಹೇಳುವುದಿಲ್ಲ ನಾವು. ಹೀಗೆ ಏಕವಚನ ಹಾಗೂ ಬಹುವಚನದಲ್ಲಿ ಒಂದೇ ಶಬ್ದ ಇರ್ತದೆ, ಏನು ಬದಲಾವಣೆ ಇರೋದಿಲ್ಲ. ಇವುಗಳನ್ನು ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ತುಂಬಾ ಕಡೆ ನಾವು ಡೀರ್ಸ್ ಹಾಗೂ ಶೀಪ್ಸ್ ಅನ್ನ ಬಳಸೋದು ನೋಡಿದ್ದೇನೆ, ಅದು ತಪ್ಪು, ಸರಿನಾ? ಇವಿಷ್ಟು ನಿಮ್ಗೆ ಗೊತ್ತಾದ್ರೆ ನೀವೊಂದು 90% ಪದಗಳನ್ನು ಏಕವಚನದಿಂದ ಬಹುವಚನಕ್ಕೆ ಚೇಂಜ್ ಮಾಡ್ಬೋದು, ಆಯ್ತಾ? ಈಗ ಇದು ನಿಮ್ಮ ಎಕ್ಸಸೈಸ್. ಈ ಎಲ್ಲ ಪದಗಳ ಬಹುವಚನವನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಬೇಕು. ರೂಲ್ಸ್ ಅನ್ನ ಈಗಾಗಲೇ ನೀವು ಕಲ್ತಿದ್ದೀರಿ, ಅದನ್ನ ನೆನ್ಪಿಟ್ಕೊಂಡು ಬಳಸ್ಕೊಂಡು ಇದನ್ನ ಬಹುವಚನಕ್ಕೆ ಚೇಂಜ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಸರಿನಾ?